ಹಾಸಿನಿ ಬೆಳಿಗ್ಗೆ ಬೇಗನೆ ಎದ್ದು ವಾರ್ತಾಪತ್ರಿಕೆಯನ್ನು ಕೈಯಲ್ಲಿ ಇಟ್ಕೊಂಡು ಆಚೆ ಈಚೆ ನಡೀತಾ ಇದ್ಲು. ಆ ದಾರಿಯಲ್ಲಿ ಹೋಗ್ತಾ ಇದ್ದ ಸುಬ್ಬಮ್ಮ ಹಾಸಿನಿಯನ್ನು ಮಾತಾಡ್ಸಿದ್ಲು. ಏನಮ್ಮ, ಬೆಳಿಗ್ಗೆನೆ ವಾರ್ತೆಯನ್ನು ಓದ್ತಾ ಇದ್ದೀಯಾ? ಓದ್ಬೇಕು ಅಂದ್ರೆ ನನಗೆ ಮೊದ್ಲು ಗೊತ್ತಾಗ್ಬೇಕು ತಾನೇ. ಮತ್ಯಾಕೆ ಆ ಪೇಪರ್ನ ಇಟ್ಕೊಂಡು ಅವಸ್ಥೆ ಪಡ್ತಿದ್ದೀಯಾ? ಆ ವೆಣ್ಣಿಲಾನ ಪರೀಕ್ಷಾ ಫಲಿತಾಂಶವನ್ನು ಈ ಪೇಪರಲ್ಲಿ ಹಾಕ್ತಾರೆ ಅಂತ ಹೇಳಿದ್ರು, ಅದಕ್ಕೇನೆ ತಗೊಂಡೆ. ಆದ್ರೆ ಹೇಗೆ ನೋಡೋದು ಅಂತ ಗೊತ್ತಿಲ್ಲ. ಓಹೋ, ಅಷ್ಟು ಬೇಗ ನಿನ್ ತಂಗಿ ಡಿಗ್ರಿ ಓದ್ಬಿಟ್ಲಾ? ಹೌದು, ನಾಳೆ ಮನೆಗ್ ಬರ್ತಿದ್ದಾಳೆ. ಇನ್ನೇನಿದೆ, ನಿನಗೆ ಮದ್ವೆ ಮಾಡುವ ಸಮಯ ಕೂಡ ಬಂತು. ಸುಬ್ಬಮ್ಮ ಅಲ್ಲಿಂದ ಹೊರಟೋದ್ಲು. ಶಾಲೆಗೆ ಹೋಗ್ತಾ ಇರುವ ಒಬ್ಬ ಹುಡುಗನನ್ನು ನಿಲ್ಲಿಸಿ ಹಾಸಿನಿ ಆ ಪೇಪರನ್ನು ಕೊಟ್ಟು ತನ್ನ ತಂಗಿಯ ರಿಸಲ್ಟನ್ನು ಓದಿ ಹೇಳಲಿಕ್ಕೆ ಹೇಳಿದ್ಲು. ಬಂಟಿ, ನಿನಗೆ ಪೇಪರ್ ಓದಕ್ಕೆ ಗೊತ್ತು ತಾನೇ? ಗೊತ್ತಕ್ಕ, ಹೇಳಿ, ನಿಮಗೆ ಏನ್ ಓದಿ ಹೇಳ್ಬೇಕು? ವೆಣ್ಣಿಲಕ್ಕನ ಪರೀಕ್ಷಾ ರಿಸಲ್ಟನ್ನು ಪೇಪರಲ್ಲಿ ಹಾಕಿದ್ದಾರಂತೆ, ಅವಳ ರಿಸಲ್ಟ್ನ ಓದಿ ಹೇಳ್ತೀಯಾ? ಆಯ್ತಕ್ಕ. ಹೀಗೆ ಪೇಪರನ್ನು ಆ ಕಡೆ ಈ ಕಡೆ ತಿರುಗಿಸಿ ನೋಡಿದಾಗ ಪರೀಕ್ಷೆಯ ಫಲಿತಾಂಶದಲ್ಲಿ ಅವಳ ಹೆಸರು ಸಿಕ್ಕಿತು. ವೆಣ್ಣಿಲಕ್ಕ ಫಸ್ಟ್ ಕ್ಲಾಸಲ್ಲಿ ಪಾಸಾಗಿದ್ದಾರೆ, 90% ತಗೊಂಡಿದ್ದಾರೆ. ಇಲ್ಲಿ ನೋಡಿ ಅವರ ಹೆಸರು. ಅಯ್ಯೋ ಹೌದಾ, ಎಷ್ಟು ಒಳ್ಳೆ ಶುಭ ಸುದ್ದಿನ ಹೇಳಿದ್ಯಾ ಕಣೋ. ಸಂಜೆ ಹೋಗ್ತಾ ಮನೆ ಕಡೆ ಬಂದೋಗು, ನಿನಗೆ ಒಳ್ಳೆ ಅಡಿಗೆ ಮಾಡಿ ಹಾಕ್ತೀನಿ. ಹಾಸಿನಿ ಆ ಪೇಪರನ್ನು ಭದ್ರವಾಗಿ ತೆಗೆದುಕೊಂಡು ಮನೆಗೆ ಬಂದ್ಲು. ಅವಾಗ ಕಾಂತ ಸತ್ಯನಿಗೆ ಟಿಫನ್ ಹಾಕಿ ಕೊಡ್ತಾ ಇದ್ಲು. ಅಮ್ಮ, ಅಪ್ಪ, ವೆಣ್ಣಿಲಾ 90% ತಗೊಂಡು ಡಿಗ್ರಿಯಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾಳಂತೆ. ಅವಳ ರಿಸಲ್ಟ್ನ ಇಲ್ಲಿ ಹಾಕಿದ್ದಾರೆ. ಹೌದಾ, ಮೊದ್ಲು ಆ ಪೇಪರನ್ನು ತೆಗೆದುಕೊಂಡು ಹೋಗಿ ದೇವ್ರತ್ರ ಇಡಮ್ಮ ಹಾಸಿನಿ. ಆಯ್ತಮ್ಮ. ಸತ್ಯಂ ಹಾಸಿನಿನ ನೋಡ್ತಾ ಇದ್ದ. ತಂಗಿ ಫಸ್ಟ್ ಕ್ಲಾಸಲ್ಲಿ ಮಾರ್ಕ್ಸ್ ತಗೊಂಡಿದ್ರೆ ಅಕ್ಕ ತಂಗಿಯನ್ನು ನೋಡಿ ಸಂತೋಷ ಪಡ್ತಿದ್ದಾಳೆ, ಆದ್ರೆ ಅವಳು ಓದಿಲ್ಲ ಅಂತ ಬೇಜಾರಾಗ್ತಿಲ್ಲ. ಹಾಸಿನಿ ಯಾವಾಗ್ಲೂ ಹಾಗೆ ತಿಳ್ಕೊಳ್ಳೋದಿಲ್ಲ ರೀ. ಓದಿರುವ ಮಕ್ಕಳಿಗಿಂತ ಅವಳು ತುಂಬಾ ಬುದ್ಧಿವಂತೆ. ಅವಳ ಮುಂದೆ ದೊಡ್ಡ ದೊಡ್ಡ ವಿದ್ಯಾಭ್ಯಾಸ ಮಾಡಿದವರು ಕೂಡ ನಿಲ್ಲಕ್ಕಾಗಲ್ಲ. ನಿಜಾನೇ? ಇಷ್ಟಕ್ಕೂ ವೆಣ್ಣಿಲ ಯಾವಾಗ ಬರ್ತಿದ್ದಾಳೆ? ನಾಳೆ ಇದೇ ಸಮಯಕ್ಕೆ ನಿಮ್ ಮಗಳು ಬಂದ್ಬಿಡ್ತಾಳೆ ಕಣ್ರಿ. ಅವಳ ಇಬ್ಬರು ಸ್ನೇಹಿತರನ್ನು ಕೂಡ ಕರ್ಕೊಂಬರ್ತಿದ್ದಾಳಂತೆ. ಒಂದ್ ವಾರ ನಮ್ಮನೇಲೇ ಇದ್ದೋಗ್ತಾರಂತೆ. ಹಾಗಾದ್ರೆ ಈ ವಾರಕ್ಕೆ ಎಷ್ಟು ವಸ್ತುಗಳು ಬೇಕೋ ಲಿಸ್ಟ್ ಹಾಕಿ ಕೊಡು. ನಿಮಗಿಂತ ನಿಮ್ ಮಗಳು ಒಂದು ಹೆಜ್ಜೆ ಮುಂದೆ ಇದ್ದಾಳೆ ಕಣ್ರಿ. ಆ ಮಕ್ಳು ಬರ್ತಾರೆ ಅಂತ ಹೇಳಿದ ತಕ್ಷಣ ಎಲ್ಲನೂ ತಂದಾಕಿದಾಳೆ. ಮರುದಿನ ವೆಣ್ಣಿಲ ಅವಳ ಸ್ನೇಹಿತರ ಜೊತೆ ಮನೆಗೆ ಬಂದೇ ಬಿಟ್ಲು. ಹಾಸಿನಿ ಅವರನ್ನು ಬಾಗಿಲ ಎದುರಲ್ಲಿ ನಿಲ್ಲಿಸಿ ಆರತಿಯನ್ನು ತೆಗೆದ್ಲು. ಏನ್ ವೆಣ್ಣಿಲ, ನಿಮ್ಮಕ್ಕ ಇವಾಗ್ಲೇ ಆರತಿ ತೆಗಿತಿದ್ದಾಳೆ?
ಎಕ್ಸಾಮ್ ಪಾಸಾಗಿದ್ದೀನಿ ಅಂತ ಗೊತ್ತಾಗಿರ್ಬೇಕು. ಎಷ್ಟು ಜನರ ಕಣ್ಣು ನನ್ನ ತಂಗಿ ಮೇಲೆ ಬಿತ್ತು, ತುಂಬಾ ದೃಷ್ಟಿಯಾಗಿದೆ. ಅಕ್ಕ, ನಮಗೂ ಕೂಡ ದೃಷ್ಟಿ ತೆಗೀರಿ, ನಮಗೂ ದೃಷ್ಟಿಯಾಗಿದೆ. ಎಲ್ಲರೂ ಮನೆಯೊಳಗೆ ಬಂದು ಸೋಫಾ ಮೇಲೆ ಕೂತ್ಕೊಂಡ್ರು. ಹಾಸಿನಿ ದೇವರ ಮುಂದೆ ತೆಗೆದಿಟ್ಟ ಪೇಪರನ್ನು ತಂದು ತಂಗಿಗೆ ತೋರಿಸಿದ್ಲು. ವೆಣ್ಣಿಲಾ, ಈ ಪೇಪರಲ್ಲಿ ನಿನ್ನ ಹೆಸರಿದೆ, 90% ತಗೊಂಡು ಪಾಸಾದೆ ಅಂತೆ. ಅದಕ್ಕೆ ಈ ಪೇಪರಿಗೆ ಕುಂಕುಮ ಹೂ ಇಟ್ಟು ಪೂಜೆ ಮಾಡಿದೆ. ಸ್ವೀಟಿ, ಪ್ರಿಯಾ ಆ ಪೇಪರ್ನ ನೋಡಿ ಜೋರಾಗಿ ನಕ್ಕಿದ್ರು. ಹಾಸಿನಿ ಆ ಪೇಪರನ್ನು ಶುಭಪತ್ರದ ಹಾಗೆ ಅರಿಶಿನ ಕುಂಕುಮ ಇಟ್ಟು ಹೂವೆಲ್ಲ ಇಟ್ಟು ಪೂಜೆ ಮಾಡಿಟ್ಟಿದ್ಲು. ಅಕ್ಕ, ಅದು ನ್ಯೂಸ್ ಪೇಪರ ಆಹ್ವಾನ ಪತ್ರಿಕೆನಾ? ವೆಣ್ಣಿಲ ತಂಗಿಗೆ ಆ ನ್ಯೂಸ್ ಪೇಪರ್ನ ಇನ್ವಿಟೇಷನ್ ಆಗಿ ಕೊಡ್ತಿದ್ದಾರೆ ಅನ್ಸುತ್ತೆ. <laughs> ಇಬ್ಬರು ನಗ್ತಾ ಇರುವುದನ್ನು ನೋಡಿ ಹಾಸಿನಿ ಅವಳ ಮುಖವನ್ನು ಚಪ್ಪೆ ಮಾಡ್ಕೊಂಡ್ಲು. ಅಕ್ಕ, ಇದು ನ್ಯೂಸ್ ಪೇಪರ್ ತಾನೇ? ನನ್ನ ಮಾರ್ಕ್ ಶೀಟ್ ಇನ್ನು ಸ್ವಲ್ಪ ದಿನದಲ್ಲಿ ಬರುತ್ತೆ, ಅದನ್ನೇ ಇಟ್ಕೊಳ್ಳೋಣ. ಇದ್ರಲ್ಲಿ ನಿನ್ನ ಹೆಸರು ಇದೆ ಅಂತ ದೇವ್ರತ್ರ ಇಟ್ಟಿದ್ದೆಮ್ಮ. ಆ ಪೇಪರಲ್ಲಿ ಒಬ್ಬ ಕಳ್ಳನ ನ್ಯೂಸ್ ಕೂಡ ಇದೆ, ಅದಕ್ಕೂ ಕೂಡ ಪೂಜೆ ಮಾಡಿದ್ರ ಅಕ್ಕ? ವೆಣ್ಣಿಲನ ಗೆಳತಿಯರು ನಗ್ತಾ ಇದ್ದ ಕಾರಣ ಹಾಸಿನಿ ಅಡುಗೆ ಮನೆಯೊಳಗೆ ಹೋದ್ಲು. ವೆಣ್ಣಿಲನಿಗೆ ಹಾಸಿನಿಗೆ ಬೇಜಾರಾಯ್ತು ಅಂತ ಗೊತ್ತಾಯ್ತು. ಸ್ವೀಟಿ, ಪ್ರಿಯಾ, ನಿಮ್ಮ ಜೊತೆಗುಟ್ಟಿದವರು ಇದ್ದಾರಾ? ಇದ್ದಾರೆ, ಆದ್ರೆ ಅವರು ಈ ರೀತಿ ಹುಚ್ಚು ಕೆಲ್ಸವನ್ನು ಮಾಡೋದಿಲ್ಲ. ನೀವು ನನ್ ಮನೆಗೆ ಅತಿಥಿಯಾಗಿ ಬಂದಿದ್ದೀರಾ ಅಂತ ನಾನ್ ಸುಮ್ನೆ ಇದ್ದೀನಿ. ನನ್ನ ಅಕ್ಕನ್ ಮನ್ಸನ್ನ ಮಾತ್ರ ಬೇಜಾರ್ ಮಾಡಿಸ್ಬೇಡಿ. ಆ ದಿನ ಸಂಜೆ ಹಾಸಿನಿ ಅವಳ ತಂಗಿಗೋಸ್ಕರ, ತಂಗಿಯ ಗೆಳತಿಯರಿಗೋಸ್ಕರ ಅರಿಶಿನ ನೀರನ್ನು ಹಾಕಿ ಸ್ನಾನ ಮಾಡಲು ಇಟ್ಲು. ಅಕ್ಕ, ನಾನೇನು ಮದ್ವೆ ಹುಡ್ಗಿನ ಈ ರೀತಿ ಇಟ್ಟಿದ್ದೀಯಾ? ಪಟ್ಟಣದ ನೀರಲ್ಲಿ ಸ್ನಾನ ಮಾಡಿ ಕಪ್ಪಾಗ್ಬಿಟ್ಟೆ. ಬಾ, ನಾನೇ ನಿಂಗೆ ಅರಿಶಿಣ ಇಟ್ಟು ಸ್ನಾನ ಮಾಡಿಸ್ತೀನಿ. ಅಕ್ಕ, ನೀರೇನು ಅರಿಶಿನ ಕಲರಲ್ಲಿದೆ? ಸ್ವಲ್ಪ ಅರಿಶಿನ ಬೇವಿನ ಎಲೆಗಳನ್ನು ಹಾಕ್ದೆ. ಇದೇನಕ್ಕ ಈ ನೀರು ಈ ರೀತಿ ಇದೆ? ಅದು ಶೀಕಕಾಯಿ, ತಲೆಗೆ ಸ್ನಾನ ಮಾಡ್ಲಿಕ್ಕೆ. ಹಾಗಾದ್ರೆ ಶ್ಯಾಂಪ್ ಇಲ್ವಾ? ಹೌದು, ನೀವೇನು ಎಲ್ಲ ವಿಚಿತ್ರವಾಗಿ ಕೇಳ್ತಾ ಇದ್ದೀರಾ? ಇದನ್ನ ನಿಮ್ಮನೇಲಿ ಮಾಡಲ್ವಾ? ನಮ್ಮ ಮನೆಯಲ್ಲೆಲ್ಲ ಈ ರೀತಿ ಮಾಡೋದಿಲ್ಲ. ಬೆಣ್ಣಿಲ ಕೂಡ ಹಾಸ್ಟೆಲಲ್ಲಿ ಶ್ಯಾಂಪು ಕ್ರೀಮ್ನ ಯೂಸ್ ಮಾಡ್ತಾಳೆ. ನೀವೇನು ಅರಿಶಿನ ಕೆಂಪು ಅಂತ ಏನೇನೋ ತೋರಿಸ್ತಿದ್ದೀರಾ? ನಾವು ಚಿಕನ್ ಅಲ್ಲಕ್ಕ ಅರಿಶಿನ ಹಾಕಿ ಪಕ್ಕದಲ್ಲಿ ಇಡಕ್ಕೆ. ಸ್ವೀಟಿ, ಪ್ರಿಯ ಹಾಸಿನಿನ ನೋಡಿ ನಗ್ತಾನೇ ಇದ್ರು. ಓ ಹೌದಾ, ಬೆಣ್ಣಿಲ ಶ್ಯಾಂಪ್ ಹಾಕೋತಾಳೆ ಅಂತ ನನಗೆ ಗೊತ್ತಿರ್ಲಿಲ್ಲ, ಅದಕ್ಕೆ ಹೀಗೆ ಮಾಡ್ದೆ. ಸರಿ, ಇವಾಗ್ಲೇ ಹೋಗಿ ಶ್ಯಾಂಪು ತರ್ತೀನಿ. ಅಕ್ಕ ಪರ್ವಾಗಿಲ್ಲ ಇರಕ್ಕ, ಅವ್ರು ಏನ್ ಹೇಳ್ತಿದ್ದಾರೆ, ನೀನೇನ್ ಮಾಡ್ತಿದೀಯಾ? ನನಗಿದೇ ಸಾಕಕ್ಕ. ಹಾಗಾದ್ರೆ ನಾವೇನ್ ಮಾಡೋದು? ನೀವು ಕೂಡ ಇದನ್ನೇ ಮಾಡ್ಬೇಕು. ನಮಗೆ ಶ್ಯಾಂಪೇ ಬೇಕು. ಅದೆಲ್ಲ ನಿಮ್ಮ ಮನೆಗೆ ಹೋದ್ಮೇಲೆ ಮಾಡಿ, ಇಲ್ಲಿ ಇದೇ ಸಿಗೋದು, ಇಲ್ಲದಿದ್ರೆ ಒಳಗೆ ಹೋಗಿ. ವೆಣ್ಣಿಲ ಮಾತ್ರ ಅಕ್ಕನ ಜೊತೆಯಿಂದ ತಲೆಗೆ ಸ್ನಾನ ಮಾಡ್ಕೊಂಡು ರೂಮೊಳಗೆ ಬಂದ್ಲು. ಆಗ ಅವಳ ಗೆಳತಿಯರು ಕೋಪದಿಂದ ಹಾಲಲ್ಲೇ ಕೂತಿದ್ರು.
ಏನು ಹಾಗೆ ಕೂತಿದ್ದೀರಾ? ಹಸಿವಾಗ್ತಿದ್ಯಾ? ಮನೆಗೆ ಬಂದ ಅತಿಥಿಗಳ ಜೊತೆ ಹೀಗೇನಾ ನಡ್ಕೊಳ್ಳೋದು? ಮಾಡಿದ್ರೆ ಮಾಡಿ, ಇಲ್ಲದಿದ್ರೆ ಹೋಗಿ ಅಂತ ಹೇಳ್ತಾರ ಯಾರಾದ್ರೂ? ಓಹೋ, ಅದಕ್ಕೆ ಕೋಪ ಬಂದಿದ್ಯಾ ಇಬ್ರಿಗೂ? ಮತ್ತೆ ಬರದಿಲ್ವಾ? ನಿನ್ನ ಅಕ್ಕ ಏನೋ ಹಳ್ಳಿಯಲ್ಲಿ ಇದ್ಕೊಂಡು ಒಳ್ಳೆ ಹಳ್ಳಿ ಗುಗ್ಗು ರೀತಿ ವಯಸ್ಸಾದ ಹೆಂಗಸರು ಮಾಡೋ ರೀತಿ ಮಾಡ್ತಿದ್ದಾಳೆ, ಅದ್ನ ನೋಡಿ ನಮ್ಗೆ ಕೋಪ ಬರಲ್ವಾ? ಏನ್ ಮಾತಾಡ್ತಿದೀಯ ಸ್ವೀಟಿ? ನಿನ್ಗೆ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ? ನನ್ನ ಅಕ್ಕನ ಪದ್ಧತಿ ಬಗ್ಗೆ ಮಾತಾಡ್ಲಿಕ್ಕೆ ನಿನ್ಗೇನ್ ಗೊತ್ತು? ಇದೆಲ್ಲ ನಿನಗೂ ಕೂಡ ಇಷ್ಟ ಇಲ್ಲ, ಯಾಕೆ ಅಂದ್ರೆ ಇದು ನಿನ್ ಫ್ಯಾಮಿಲಿ. ಆದ್ರೆ ನಾವ್ಯಾಕೆ ಸುಮ್ನಿರ್ಬೇಕು ಹೇಳು? ನಮಗೆ ಇದೆಲ್ಲ ಇಷ್ಟ ಇಲ್ಲ. ಹೌದು ವೆಣ್ಣಿಲ, ಸಹಿಸ್ಕೊಂಡೋಗ್ಲಿಕ್ಕೆ ನಾವೇನು ಓದದಿರುವವರಲ್ಲ. ಒಳ್ಳೇದು, ಹಾಗಾದ್ರೆ ಬಟ್ಟೆ ತಗೊಂಡು ಇಲ್ಲಿಂದ ಹೊರಡಿ. ಏನು? ನಾನು ನಿಮ್ಮಂತ ಸಂಸ್ಕಾರ ಇಲ್ಲದೇ ಇರುವ ಮಕ್ಕಳನ್ನು ಮನೆಗೆ ಕರ್ಕೊಂಬಂದೆ ಅಲ್ಲ, ಮೊದ್ಲು ನನ್ನ ತಪ್ಪು. ವೆಣ್ಣಿಲಾ, ತುಂಬಾ ಜಾಸ್ತಿ ಮಾತಾಡ್ತಾ ಇದ್ದೀಯಾ. ನನ್ನ ಮನೆಗೆ ಬಂದು ನನ್ನ ಅಕ್ಕನ ಕೇವಲವಾಗಿ ನೋಡೋದು ನಿಮಗೆ ತಪ್ಪು ಅಂತ ಅನ್ಸಲ್ವಾ? ನೀವು ಓದಿರೋದ್ರಿಂದ ಓದದೇ ಇರುವ ನನ್ನ ಅಕ್ಕನನ್ನು ಕೇವಲವಾಗಿ ಮಾತಾಡ್ತಾ ಇದ್ದೀರಾ. ಹೋಗಿ ನಿಮ್ ಮನೆಯಲ್ಲಿ ನಿಮ್ ತಾಯಿ ಜೊತೆ ಕೇಳಿ, ನಮ್ಮ ಸಂಸ್ಕೃತಿ ಏನು ಅಂತ ಅವ್ರು ಹೇಳ್ತಾರೆ. ಸ್ವೀಟಿ ಮತ್ತು ಪ್ರಿಯಾ ಕೋಪದಿಂದ ಅವರ ಬ್ಯಾಗನ್ನು ತೆಗೆದುಕೊಂಡು ಹೊರಟೋದ್ರು. ಹಾಸಿನಿ ಅವರನ್ನು ನೋಡಿ ಬೇಜಾರ್ ಮಾಡ್ಕೊಂಡ್ಲು. ಅಯ್ಯಯ್ಯೋ ವೆಣ್ಣಿಲಾ, ನಿನ್ನ ಗೆಳತಿಯರು ಹೋಗ್ತಾ ಇದ್ದಾರೆ, ಯಾಕೆ ನೀನು ಸುಮ್ಮನೆ ಇದ್ದೀಯಾ? ಗೆಳತಿಯರಾದ್ರೂ ಸಂಬಂಧಿಕರಾದ್ರೂ ಎಲ್ಲರೂ ಅವ್ರವ್ರ ಜವಾಬ್ದಾರಿಯಲ್ಲಿರ್ಬೇಕು. ಸಾರಿ ಅಕ್ಕ, ನನ್ನಿಂದ ಅವರು ನಿನ್ನ ಹರ್ಟ್ ಮಾಡಿದ್ರು, ನನ್ನನ್ನು ಕ್ಷಮಿಸಕ್ಕ. ಅಯ್ಯೋ, ಇದ್ರಲ್ಲಿ ನನ್ಗೆ ಏನು ಬೇಜಾರಾಗಿಲ್ಲ ವೆಣ್ಣಿಲಾ, ಅವರಿಗೆ ಗೊತ್ತಿರೋದ್ನ ಹೇಳಿದ್ರು, ಇದ್ರಲ್ಲಿ ಅವರ ತಪ್ಪೇನಿದೆ? ಹಾಸಿನಿ ಒಂದು ದಿನ ವೆಣ್ಣಿಲನ್ ರೀತಿ ಡ್ರೆಸ್ ಹಾಕೊಂಡು ವೆಣ್ಣಿಲನ ಮುಂದೆ ಬಂದ್ ನಿಂತ್ಲು. ತಂಗಿ, ಈ ಬಟ್ಟೆಯಲ್ಲಿ ನಾನು ಓದಿದ ಹುಡುಗಿಯಾಗಿದ್ದೀನಾ ಅಥವಾ ಹಳ್ಳಿ ಗುಗ್ಗು ರೀತಿ ಇದ್ದೀನಾ? ವೆಣ್ಣಿಲ ತನ್ನ ಅಕ್ಕನನ್ನು ನೋಡಿ ತುಂಬಾ ಬೇಜಾರ್ ಮಾಡ್ಕೊಂಡ್ಲು. ತನ್ನ ಅಕ್ಕ ಅವಳನ್ನು ಅವಳೇ ತುಂಬಾ ಕೆಳಮಟ್ಟದಲ್ಲಿ ಯೋಚನೆ ಮಾಡ್ತಾ ಇದ್ದಾಳೆ ಅಂತ. ಅಕ್ಕ, ಯಾಕಕ್ಕ ನಿನ್ನ ನೀನೇ ಕೇವಲವಾಗಿ ನೋಡ್ಕೋತೀಯಾ? ಪ್ಯಾಂಟ್ ಶರ್ಟ್ ಹಾಕೊಂಡ್ರೆ ಓದಿದವ್ರಾ, ಸಾಂಪ್ರದಾಯವಾಗಿ ಬಟ್ಟೆ ಹಾಕೊಂಡ್ರೆ ಚಿಕ್ಕವ್ರಾ? ಹಾಗೆ ಅಲ್ಲ ತಂಗಿ, ನಿನ್ನ ಅಕ್ಕನಾಗಿ ನಾನು ಕೂಡ ಬದ್ಲಾಗ್ಬೇಕಲ್ವಾ? ಇಲ್ಲದಿದ್ರೆ ನಿನ್ನ ಗೆಳತಿಯರೆಲ್ಲ ನಿನ್ನನ್ನು ಕೇವಲವಾಗಿ ನೋಡ್ತಾರೆ ಅಲ್ವಾ, ಅದಕ್ಕೇನೆ. ವೆಣ್ಣಿಲ ಅಕ್ಕನ ಮಾತನ್ನು ಕೇಳಿ ಬೇಜಾರಾಗಿ ಅಕ್ಕನ ಮನಸ್ಸಲ್ಲಿರುವ ಈ ಕೀಳು ಭಾವನೆಯನ್ನು ಹೋಗಿಸ್ಬೇಕು ಅಂತ ಯೋಚನೆ ಮಾಡಿದ್ಲು. ಸ್ವಲ್ಪ ದಿನಗಳ ನಂತರ ಅದೇ ಊರಿನಲ್ಲಿ ಒಂದು ಶಾಲೆಯಲ್ಲಿ ಟೀಚರ್ ಆಗಿ ಸೇರಿದ್ಲು. ಪಟ್ಟಣದಲ್ಲಿ ಇರದ ಹಾಗೆ ಹಾಸಿನಿಯಾಗೆ ಚೆನ್ನಾಗಿ ಸೀರೆ ಉಟ್ಕೊಂಡು ಶಾಲೆಗೆ ಹೋದ್ಲು. ವೆಣ್ಣಿಲ ಹೀಗೆ ಸಾಂಪ್ರದಾಯಿಕವಾಗಿ ಬಟ್ಟೆ ಹಾಕಿರೋದ್ನ ನೋಡಿ ಹಾಸಿನಿ ತುಂಬಾನೇ ಹೆಮ್ಮೆ ಪಟ್ಲು. ಅಕ್ಕ ತಂಗಿಯ ಪ್ರೀತಿಯನ್ನು ನೋಡಿ ಕಾಂತಂ ಸತ್ಯ ತುಂಬಾ ಸಂತೋಷಪಟ್ರು.
ಮನೆಯಲ್ಲಿ ಕೂತ್ಕೊಂಡು ಏನೋ ಆಲೋಚನೆ ಮಾಡ್ತಾ ಇದ್ದ ರಾಮಯ್ಯನ ಬಳಿ ಅವನ ಹೆಂಡತಿಯಾದ ಸೀತಾ ಮತ್ತು ಅವನ ಉದ್ದ ಕಾಲಿನ ಮಗಳಾದ ಹಾಸಿನಿ. ಅವರನ್ನು ನೋಡಿದ ರಾಮಯ್ಯ, ನನ್ನ ಜೊತೆ ಏನೋ ಮಾತಾಡ್ಲಿಕ್ಕೆ ಬಂದಿದ್ದೀರಾ ಅಂತ ಅರ್ಥ ಆಯ್ತು ಸೀತಾ, ಏನ್ ವಿಷಯ ಅಂತ ಹೇಳಿ. ಅದೇ ರೀ, ಹುಡುಗನ್ ಮನೆಯವರು ಕೇಳಿದಂತಹ ವರದಕ್ಷಿಣೆ ಬಗ್ಗೆ ಆಲೋಚನೆ ಮಾಡಿದ್ರ? ಚೆನ್ನಾಗಿ ಆಲೋಚನೆ ಮಾಡಿ ಸಂಜೆ ಒಳಗೆ ಹೇಳಿ ಅಂತ ಹೇಳಿದ್ದಾರೆ ಅಲ್ವಾ? ಹೌದು ಸೀತಾ, ನಾನು ಅವರು ಕೇಳಿದ ವರದಕ್ಷಿಣೆ ಬಗ್ಗೆ ಹಾಗೂ ಅವರು ನಮಗೆ ಕೊಟ್ಟಿರುವ ಸಮಯದ ಬಗ್ಗೆ ಆಲೋಚನೆ ಮಾಡ್ತಿದ್ದೀನಿ. ಅವರು ಹೇಳಿದ ಸಮಯ ಹತ್ರ ಬರ್ತಾ ಇದೆ, ಆದ್ರೆ ಹಣ ಮಾತ್ರ ದೂರನೇ ಹೋಗ್ತಾ ಇದೆ. ಅಪ್ಪ, ನೀವು ಏನ್ ಮಾಡ್ತೀರೋ ಹೇಗೆ ಮಾಡ್ತೀರೋ ನನಗ್ ಗೊತ್ತಿಲ್ಲ. ಆದ್ರೆ ಎಷ್ಟೋ ಹುಡುಗರು ನನ್ನ ಬಂದು ನೋಡಿ ನನ್ನ ಉದ್ದವಾದ ಕಾಲನ್ನು ನೋಡಿ ಬೇಡ ಅಂತ ಹೇಳಿದ್ರು. ಆದ್ರೆ ಈ ಹುಡುಗನ ಮನೆಯವರು ಮಾತ್ರ ನನ್ನನ್ನು ಒಪ್ಪಿಕೊಂಡಿದ್ದಾರೆ. ನನಗಿರುವ ಈ ಕೊರತೆಯನ್ನು ನೋಡಿದ್ರು ಕೂಡ ನನ್ನ ಬೇಡ ಅಂತ ಹೇಳದೆ ವರದಕ್ಷಿಣೆಯನ್ನು ಕೇಳಿ ಹೋಗಿದ್ದಾರೆ. ಅವ್ರು ಏನ್ ವರದಕ್ಷಿಣೆಯನ್ನು ಕೇಳಿದಾರೋ ಅದನ್ನ ಬೇಗ ರೆಡಿ ಮಾಡಿ ಅಪ್ಪ. ಆಯ್ತು ಮಗಳೇ, ನನಗೆ ನಿನಗಿಂತ ಹೆಚ್ಚು ಬೇರೆ ಏನೂ ಇಲ್ಲ. ಏನಾದ್ರೂ ಮಾಡಿ ನಿನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳ್ಸೇ ಕಳಿಸ್ತೀನಿ. ನಿನ್ನ ತಂಗಿನ ಬರ್ಲಿಕ್ಕೆ ಕೇಳಿದೀನಿ. ಅವಳು ಬಂದ್ಮೇಲೆ ನಿನ್ನ ಹೆಸರಲ್ಲೂ ಅವಳ ಹೆಸರಲ್ಲಿ ಇರುವ ಹೊಲವನ್ನು ಮಾರಿ ಆ ಹಣದಲ್ಲಿ ನಿನ್ಗೆ ಮದುವೆಯನ್ನು ಮಾಡಿ ಗಂಡಿನ ಕಡೆಯವರು ಕೇಳಿರುವ ವರದಕ್ಷಿಣೆಯನ್ನು ಕೊಡ್ತೀನಿ. ಹಾಗಾದ್ರೆ ನನ್ನ ಮದುವೆ ಆಗಿದ ರೀತಿನೇ ಅಪ್ಪ. ತಂಗಿಗೆ ಮೊದ್ಲೇ ನಾನಂದ್ರೆ ಇಷ್ಟನೇ ಇಲ್ಲ. ಹಾಗಿರುವಾಗ ನನಗೋಸ್ಕರ ಅವಳು ಈ ಹೊಲನ ಮಾರ್ಲಿಕ್ಕೆ ಬಿಡ್ತಾಳ? ಅವಳು ಬಿಡದೇ ಇಲ್ಲ. ಇಲ್ಲಮ್ಮ, ನೀನಂದ್ರೆ ನಿನ್ನ ತಂಗಿಗೆ ತುಂಬಾನೇ ಇಷ್ಟ. ಅವಳು ನಿನ್ನ ಎಷ್ಟು ಇಷ್ಟಪಡ್ತಾ ಇದ್ದಾಳೆ ಅಂತ ನಿನಗೆ ಮಾತ್ರ ಗೊತ್ತಿಲ್ಲ. ಆದ್ರೆ ಅದ್ನ ನಾನು ನಂಬೋದಿಲ್ಲ ಅಪ್ಪ. ನಾನು ಅಮ್ಮ ಆ ಕಡೆ ನಿಂತ್ಕೋತೀವಿ. ತಂಗಿ ಇವಾಗ ಬರ್ತಾಳಲ್ವಾ, ನೀವು ತಂಗಿ ಜೊತೆ ಈ ಮದುವೆ ಬಗ್ಗೆ ಆ ಹೊಲದ ಬಗ್ಗೆ ಮಾತಾಡಿ. ಅವಳು ಏನ್ ಮಾತಾಡ್ತಾಳೆ ನೋಡೋಣ, ನಾವು ಅಲ್ಲಿ ನಿಂತು ಕೇಳ್ಕೊತೀವಿ. ಹೀಗೆ ಹಾಸಿನಿ ಹೇಳಿದಾಗ ಮನೆ ಮುಂದೆ ಆಟೋ ಬಂತು. ಹೀಗೆ ತಂಗಿ ಬಂದಾಗ ಹಾಸಿನಿ ಮತ್ತು ಅವಳ ಅಮ್ಮ ಹೊರಗಡೆ ಹೋದ್ರು. ವೆಣ್ಣಿಲ ಮನೆಯೊಳಗೆ ಬಂದು ತಂದೆಯನ್ನು ನೋಡಿದ್ಲು. ಹೇಳಿಯಪ್ಪ, ಏನೋ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ನನ್ನ ಬರ್ಲಿಕ್ಕೆ ಹೇಳಿ ನೀವಿವಾಗ ಮೌನವಾಗಿ ಕೂತಿದ್ದೀರಾ? ವಿಷಯನ ಹೇಗೆ ಹೇಳೋದು ಅಂತ ಆಲೋಚನೆ ಮಾಡ್ತಿದ್ದೀನಮ್ಮ. ವಿಷಯದ ಬಗ್ಗೆ ನೀವು ಆಲೋಚನೆ ಮಾಡ್ತಿದ್ದೀರಾ ಅಂದ್ರೆ ಅದು ಖಂಡಿತವಾಗಿ ಅಕ್ಕನಾದ ಹಾಸಿನಿ ಬಗ್ಗೆನೇ. ಹೇಳಿ ಅಪ್ಪ, ಏನ್ ವಿಷಯ, ಏನ್ ಯೋಚನೆ ಮಾಡ್ತಿದ್ದೀರಾ? ನಾನ್ ಕೂಡ ಬಂದಾಗಿನಿಂದ ನೋಡ್ತಾ ಇದ್ದೀನಿ, ಅಮ್ಮ ಅಕ್ಕ ಮನೇಲಿಲ್ಲ, ಎಲ್ಲೋದ್ರು? ಟೌನಿಗೆ ಅಂತ ಎಲ್ಲಾದ್ರೂ ಹೊರಗಡೆ ಹೋದ್ರಾ? ಹೌದು ಮಗ್ಳೇ, ನಿನ್ನ ಅಕ್ಕ ಹುಟ್ಟುವಾಗ್ಲೇ ಉದ್ದವಾದ ಕಾಲಿನಿಂದ ಹುಟ್ಟಿದ್ಲು. ಅದೇ ಕಾಲಲ್ಲಿ ಹುಟ್ಟಿದಾಳೆ. ಆದ್ರೆ ಅವಳಿಗೆ ಇವಾಗ ಮದ್ವೆ ಅಲ್ವಾ, ಅವಳ ಮದ್ವೆಗೆ ಬೇಕಾದಂತಹ ಬಟ್ಟೆನ ಹೊಲಿಸ್ಕೊಳ್ಳಿಕ್ಕೆ ಅಂತ ಟೈಲರ್ ಹತ್ರ ಹೋಗಿದ್ದಾಳೆ.
ರಾಮಯ್ಯ ಹೇಳಿದಾಗ ವೆಣ್ಣಿಲ ಸಂತೋಷದಿಂದ, ಏನಪ್ಪ ನೀವೇಳೋದು, ಅಕ್ಕನಿಗೆ ಮದ್ವೆ ಆಗ್ತಿದ್ಯಾ? ಅಯ್ಯೋ ಅಪ್ಪ, ಈ ವಿಷಯ ಹೇಳಲಿಕ್ಕ ನನ್ನ ಅಷ್ಟು ದೂರದಿಂದ ಇಲ್ಲಿ ಕರ್ಸಿದ್ರಿ? ಅಕ್ಕನ ಮದ್ವೆ ವಿಷಯ ಮಾತಾಡಕ್ಕೆ ಇಷ್ಟು ಮೌನವಾಗಿದ್ದೀರಾ? ನಿನ್ನ ಉದ್ದ ಕಾಲಿನ ಅಕ್ಕನಿಗೆ ಮದ್ವೆ ಆಗ್ಬೇಕು ಅಂದ್ರೆ ಅದು ನಿನ್ನ ಕೈಯಲ್ಲೇ ಇದೆ ಅಮ್ಮ, ನೀನೇ ಮಾಡ್ಬೇಕು. ಹಾಗೆ ಹೇಳಿದಾಗ ವೆಣ್ಣಿಲ ಗೊಂದಲದಿಂದ ನೋಡುತ್ತಾ, ನೀವ್ ಹೇಳೋದ್ ನಂಗೆ ಅರ್ಥ ಆಗ್ತಿಲ್ಲಪ್ಪ. ನಾನು ನಿಮ್ಮ ತಾಯಿ ಸೀತಾ ಸ್ವಂತವಾಗಿ ಸಂಪಾದನೆ ಮಾಡಿದ್ದು ಅಂತ ಏನೂ ಇಲ್ಲಮ್ಮ. ಇವಾಗ ನಾನು ಕೆಲಸ ಮಾಡುವ ಹೊಲ ಕೂಡ ನಂದಲ್ಲ. ನಿಮ್ಮ ತಾತ ರಾಮಚಂದ್ರಯ್ಯ ನಮಗೆ ಕೊಟ್ಟ ಆಸ್ತಿ. ಈ ಆಸ್ತಿ ನಿನಗೂ ನಿನ್ನ ಅಕ್ಕನಿಗೂ ಸಿಗುವ ರೀತಿ ಆಸ್ತಿ ಪತ್ರದಲ್ಲಿ ಬರೆದಿದ್ದಾರೆ. ಹೀಗೆ ರಾಮಯ್ಯ ಹೇಳಿದಾಗ ಸಿಟಿಯಲ್ಲಿ ಓದ್ತಾ ಇದ್ದ ವೆಣ್ಣಿಲನಿಗೆ ಎಲ್ಲ ವಿಷಯ ಸಂಪೂರ್ಣವಾಗಿ ಅರ್ಥವಾಯಿತು. ಅವಳು ಸಂತೋಷ ಪಡುತ್ತಾ, ಅಪ್ಪ, ಇದ್ರಲ್ಲಿ ನನ್ನ ಕೇಳುವಂತಹ ಅವಶ್ಯಕತೆ ಏನಿದೆ? ಈ ಹೊಲನ್ನೆಲ್ಲ ಮಾರಿ ಅಕ್ಕನಿಗೆ ಮೊದ್ಲು ಮದ್ವೆಯನ್ನು ಮಾಡಿ. ಎಷ್ಟು ದಿನದಿಂದ ಆಲೋಚನೆ ಮಾಡ್ತಿದ್ದೀರಾ ಅಕ್ಕನಿಗೆ ಮದ್ವೆ ಮಾಡ್ಬೇಕು ಅಂತ? ಅಕ್ಕನಿಗೆ ಕಾಲು ಉದ್ದವಾಗಿರುವ ಕಾರಣ ಯಾರೂ ಕೂಡ ಅವಳನ್ನ ಮದ್ವೆ ಆಗ್ಲಿಕ್ಕೆ ಮುಂದೆನೆ ಬರ್ತಿಲ್ಲ. ಇವಾಗ ಯಾರೋ ಬಂದಿದ್ದಾರೆ, ಅವ್ರ ಜೊತೆನೆ ಅಕ್ಕನಿಗೆ ಮದ್ವೆ ಮಾಡಿಸಿ ಒಳ್ಳೆ ವರದಕ್ಷಿಣೆ ಕೊಡ್ಬೇಕು ಅಷ್ಟೇ ತಾನೇ? ಅಪ್ಪ, ನನಗೆ ಆಸ್ತಿ ಮುಖ್ಯ ಅಲ್ಲ, ಅಕ್ಕನ ಮದ್ವೆನೇ ಮುಖ್ಯ. ಅಕ್ಕ ಕಾಲು ಉದ್ದವಾಗಿರುವ ಕಾರಣ ಎಷ್ಟೋ ಕಷ್ಟಗಳನ್ನು ಎದುರಿಸಿದ್ದಾಳೆ, ಎಷ್ಟೋ ಕೇವಲವಾದ ಜನರ ನಗುವನ್ನು ಕೂಡ ಎದುರಿಸಿದ್ದಾಳೆ, ಅವಮಾನ ಪಟ್ಟಿದ್ದಾಳೆ. ಇಷ್ಟು ದಿನ ನೀವು ಮಾಡಿದ ಪೂಜೆಯ ಪ್ರತಿಫಲ ಇದು. ಅಕ್ಕನಿಗೆ ಇವಾಗ ಮದುವೆ ಅದೃಷ್ಟ ಬಂದಿದೆ, ಅವಳಿಗೆ ನಾವು ಆದಷ್ಟು ಬೇಗ ಮದುವೆ ಮಾಡಿ ಕಳಿಸ್ಬೇಕು. ವೆಣ್ಣಿಲನ ಮಾತು ಕೇಳಿ ರಾಮಯ್ಯನಿಗೆ ತುಂಬಾನೇ ಸಂತೋಷವಾಯಿತು. ಹೊರಗಡೆ ತೋಟದಲ್ಲಿ ನಿಂತುಕೊಂಡಿದ್ದ ಹಾಸಿನಿ ಮತ್ತು ಸೀತಮ್ಮನಿಗೆ ಕಣ್ಣಲ್ಲಿ ಕಣ್ಣೀರು ಬಂತು. ಮಾತೇ ಬರ್ತಾ ಇರ್ಲಿಲ್ಲ. ನನಗೆ ಗೊತ್ತು ಮಗಳೇ, ನಿಮ್ಮ ಅಕ್ಕ ಅಂದ್ರೆ ನಿನಗೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತು. ಅಕ್ಕನ ಮದುವೆಯನ್ನು ಫಿಕ್ಸ್ ಮಾಡಿ ಆದಷ್ಟು ಬೇಗ ಲಗ್ನ ಪತ್ರಿಕೆಯನ್ನು ಪ್ರಿಂಟ್ ಮಾಡಿ ಅಪ್ಪ. ನಾನು ಬೇಗ ಊರಿಗೆ ಹೋಗಿ ನನ್ನ ಕೆಲಸವನ್ನೆಲ್ಲ ಬೇಗ ಮುಗಿಸಿ ರಜೆ ಹಾಕಿ ಬರ್ತೀನಿ. ಅಕ್ಕನ ಮದುವೆಯನ್ನು ಬ್ರಹ್ಮಾಂಡವಾಗಿ ಮಾಡೋಣ. ಹಾಗೆ ಹೇಳಿದಾಗ ತಾಯಿ ಸೀತಮ್ಮ, ಅಕ್ಕ ಹಾಸಿನಿ ತಂಗಿಗೆ ಸಂದೇಹ ಬರದ ಹಾಗೆ ಮನೆಯೊಳಗೆ ಬಂದ್ರು. ಏನೂ ತಿಳಿಯದ ಹಾಗೆ ಮನೆಯೊಳಗೆ ಬಂದು ವೆಣ್ಣಿಲನ್ ಜೊತೆ ಮಾತಾಡಿದ್ರು. ಬಾ ತಂಗಿ, ನನ್ನ ಮದುವೆಗೆ ಬೇಕಾದಂತಹ ಬಟ್ಟೆನ ನೀನೇ ಸೆಲೆಕ್ಟ್ ಮಾಡಿ ತೆಗಿ. ನಾನೇ ತಗೊಳ್ಳೋಣ ಅಂತ ನೋಡ್ದೆ, ನನಗೂ ಗೊತ್ತಾಗಲ್ಲ, ಕಾಲು ಬೇರೆ ಉದ್ದಾಗಿದೆ ಅಲ್ಲ, ಯಾವುದು ಸೆಲೆಕ್ಟ್ ಮಾಡಿ ತೆಗಿಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನಿದ್ದೀನಲ್ವಕ್ಕ, ಬಾ. ಅಪ್ಪ, ನಾನು ಅಕ್ಕ ಸಿಟಿಗೆ ಹೋಗಿ ಬಟ್ಟೆ ತಗೊಂಡ್ ಬರ್ತೀವಿ, ನೀವು ಅಮ್ಮ ಮನೆ ಕೆಲಸ ನೋಡ್ಕೊಳ್ಳಿ. ಹಾಗೆ ಹೇಳಿ ವೆಣ್ಣಿಲ ಹಾಸಿನಿ ಮನೆಯಿಂದ ಹೊರಗಡೆ ಹೋದ್ರು. ಮುಖವನ್ನು ಬೇಸರವಾಗಿ ಇಟ್ಟುಕೊಂಡು ದಂಪತಿಗಳಾದ ರಾಮಯ್ಯ ಸೀತಮ್ಮ ಹೊಲದ ಪತ್ರವನ್ನು ತೆಗೆದುಕೊಂಡು ಆ ಊರಿನ ಮುಖ್ಯಸ್ಥನಾದ ಸಾರಂಗಪಾಣಿ ಮನೆಗೆ ಹೋದ್ರು. ರೀ, ಇನ್ನು ಸ್ವಲ್ಪ ದೂರದಲ್ಲಿ ಸಾರಂಗಪಾಣಿಯವರ ಮನೆ ಬರ್ತಾ ಇದೆ. ನಮ್ಮ ದೊಡ್ಡ ಮಗಳಿಗೋಸ್ಕರ ನಾವು ತೆಗೆದುಕೊಂಡಿರುವ ನಿರ್ಧಾರ ಸರಿಯಾಗಿದೆ ತಾನೇ?
ಸೀತಾ, ನಿನಗೆ ಗೊತ್ತು ತಾನೇ ನಾನೊಂದು ತೀರ್ಮಾನ ತಗೊಳಕ್ಕೆ ಮುಂಚೆ ಎಷ್ಟು ಸಲ ಯಾವ ರೀತಿ ಆಲೋಚನೆ ಮಾಡ್ತೀನಿ ಅಂತ. ಮತ್ತ್ಯಾಕೆ ನನ್ನ ಜೊತೆ ಹೀಗೆ ಕೇಳ್ತಿದ್ದೀಯಾ? ಗೊತ್ತು ರೀ, ಆದ್ರೆ ಈ ಹೊಲವನ್ನು ಮಾರಿ ದೊಡ್ಡ ಮಗಳ ಮದುವೆಯನ್ನು ಮಾಡಿಬಿಟ್ರೆ ಆ ನಂತರ ನಮ್ಮ ಚಿಕ್ಕ ಮಗಳಾದ ವೆಣ್ಣಿಲ ಕೂಡ ಇದ್ದಾಳಲ್ವಾ, ಅವಳಿಗೆ ಏನ್ರಿ ಮಾಡೋದು? ವೆಣ್ಣಿಲ ನನ್ ಜೊತೆ ಅವಳ ಮದುವೆ ಖರ್ಚಿಗಾಗ್ಲಿ ಇನ್ನೇನಾದ್ರೂ ಅವಳ ಖರ್ಚಿಗಾಗ್ಲಿ ಹಣ ಬೇಡ, ಎಲ್ಲವನ್ನು ನಾನೇ ನೋಡ್ಕೋತೀನಿ ಅಂತ ನನ್ ಜೊತೆ ಹೇಳಿದಾಳೆ ಸೀತಾ. ವೆಣ್ಣಿಲ ಸಂಪಾದನೆ ಮಾಡಿದ ಹಣದಲ್ಲಿ ಅವಳ ಮದುವೆನ ಮಾಡೋದಾ? ತಂದೆ ತಾಯಿಯಾಗಿ ನಮಗೂ ಕೂಡ ಸ್ವಲ್ಪ ಜವಾಬ್ದಾರಿ ಇದೆ ಅಲ್ವಾ ಕಣ್ರಿ, ನಾವು ಏನಾದ್ರೂ ಮಾಡ್ಬೇಕಲ್ವಾ? ವೆಣ್ಣಿಲ ಒಪ್ಪಿಕೊಂಡ ನಂತರನೇ ನಾನು ಈ ತೀರ್ಮಾನವನ್ನು ತೆಗೆದುಕೊಂಡಿದ್ದೀನಿ ಸೀತಾ. ಅದನ್ನು ಬಿಟ್ಟು ವೆಣ್ಣಿಲ ಕೆಲಸ ಮಾಡಿದ ಹಣದಲ್ಲೇ ಅವಳಿಗೆ ಮದುವೆ ಮಾಡ್ತೀನಿ ಅಂತ ನಾನು ತೀರ್ಮಾನ ತಗೊಂಡಿಲ್ಲ. ತಂದೆಯಾಗಿ ನನಗೂ ಕೂಡ ಜವಾಬ್ದಾರಿ ಇದೆ ಸೀತಾ. ದೊಡ್ಡ ಮಗಳಿಗೆ ಒಂದು ಥರ, ಚಿಕ್ಕ ಮಗಳಿಗೆ ಒಂದು ಥರ ಅಂತ ನಾನು ಯಾವತ್ತೂ ಯಾವಾಗ್ಲೂ ನೋಡೋದಿಲ್ಲ. ನನ್ನ ಜೀವ ಇರುವವರೆಗೂ ನನ್ನ ಮಕ್ಕಳಿಗೆ ಸಂಪಾದನೆ ಮಾಡಿ ಹಾಕ್ತೀನಿ. ಶುಕ್ರವಾರ ಬೆಳಿಗ್ಗೆ ಬೆಳಿಗ್ಗೆನೆ ಯಾಕೆ ರೀ ಆ ರೀತಿಯೆಲ್ಲ ಮಾತಾಡ್ತಿದ್ದೀರಾ? ಸರಿ ಬನ್ನಿ, ವೆಣ್ಣಿಲ ಒಪ್ಪಿದಾಳೆ ತಾನೆ, ಬನ್ನಿ ನಾವು ಸಾರಂಗಪಾನಿಯವರ ಮನೆಗೆ ಹೋಗಿ ಬರೋಣ. ಇಬ್ಬರೂ ಸೇರಿ ಸಾರಂಗಪಾನಿಯವರ ಮನೆಗೆ ಬಂದ್ರು. ಬಂದು ಆಸ್ತಿ ಪತ್ರವನ್ನು ಕೊಟ್ರು. ಅವರು ಅದನ್ನು ನೋಡಿ, ಸರಿ ರಂಗಯ್ಯ, ನೀವು ಕೇಳಿದ ಹಣವನ್ನು ಖಂಡಿತವಾಗಿ ನಾನು ಕೊಡ್ತೀನಿ. ಇವಾಗ ಸ್ವಲ್ಪವನ್ನು ಕೊಡ್ತೀನಿ, ಆ ನಂತರ ರಿಜಿಸ್ಟ್ರೇಷನ್ ಎಲ್ಲ ಆದ್ಮೇಲೆ ಇನ್ನೂ ಸ್ವಲ್ಪ ಕೊಡ್ತೀನಿ. ಏನ್ ಹೇಳ್ತೀರಾ? ಹಾಗೆ ಅಲ್ಲ ಅಯ್ಯ, ಮಗಳಿಗೆ ಮದ್ವೆ ಅಲ್ವಾ, ಒಂದು 10 ಲಕ್ಷ ಇವಾಗ ಕೊಡಿ, ಇನ್ನೊಂದು 10 ಲಕ್ಷ ರಿಜಿಸ್ಟ್ರೇಷನ್ ಆದ್ಮೇಲೆ ಆಮೇಲೆ ಕೊಡಿ ಅಯ್ಯ. ಸರಿ ರಾಮಯ್ಯ, ನಿನ್ನ ಕಷ್ಟ ಏನು ಅಂತ ನನಗೂ ಕೂಡ ಅರ್ಥ ಆಯ್ತು. ಒಂದು ಕೆಲಸ ಮಾಡೋಣ. ಹೇಳಿ ಅಯ್ಯ. ಸರಿ ರಾಮಯ್ಯ, ಇವಾಗ ನೀನು ನಿನ್ನ ಮಕ್ಕಳಾದ ವೆಣ್ಣಿಲ ಮತ್ತು ಹಾಸಿನಿನ ಇಲ್ಲಿಗೆ ಕರಿ. ರಿಜಿಸ್ಟರ್ನ ನಾನು ಕೂಡ ಮನೆಗೆ ಕರಿತೀನಿ. ಎರಡೂ ಕೆಲಸ ಒಂದೇ ಸಲ ಮುಗಿಯುತ್ತೆ. ಆ ಮಾತನ್ನು ಕೇಳಿ ದಂಪತಿಗಳಿಗೆ ಸಂತೋಷವಾಯಿತು. ಸಾರಂಗಪಾನಿ ಒಳಗೆ ಹೋಗಿ ಹಣದ ಬ್ಯಾಗನ್ನು ತಂದ. ರಾಮಯ್ಯ ಮತ್ತು ಸೀತಮ್ಮ ದಂಪತಿಗಳಿಗೆ ಆ ಹಣದ ಚೀಲವನ್ನು ನೋಡಿ ತುಂಬಾನೇ ಸಂತೋಷವಾಯಿತು. ಅವರು ಕೈ ಮುಗಿದು ಆ ಹಣವನ್ನು ತೆಗೆದುಕೊಂಡು ಮನೆಗೆ ಹೋದ್ರು. ಮನೆಯಲ್ಲಿ ಹಾಸಿನಿ ಮತ್ತು ವೆಣ್ಣಿಲ ಮದುವೆ ಬಟ್ಟೆಯನ್ನು ನೋಡಿ ಸಂತೋಷ ಪಡ್ತಾ ಇದ್ರು. ಮರುದಿನ ಹಾಸಿನಿ ಮತ್ತು ವೆಣ್ಣಿಲ ಸಾರಂಗಪಾನಿಯವರ ಮನೆಗೆ ಬಂದ್ರು. ಪತ್ರದ ಮೇಲೆ ಸಹಿಯನ್ನು ಹಾಕಿ ಉಳಿದ ಹಣವನ್ನು ತೆಗೆದುಕೊಂಡು ಮನೆಗೆ ಬಂದ್ರು. ಅಪ್ಪ, ನಾನು ಸಿಟಿಗೆ ಹೋಗಿ ನನ್ನ ಕೆಲ್ಸ ಎಲ್ಲ ಮುಗಿಸಿ ಆದಷ್ಟು ಬೇಗ ಅಕ್ಕನ ಮದುವೆಗೆ ಲೀವ್ ತಗೊಂಡ್ ಬರ್ತೀನಿ. ಸರಿ ಅಮ್ಮ, ಆದಷ್ಟು ಬೇಗ ಬಂದ್ಬಿಡು. ಈ ಕಡೆ ಅಕ್ಕನ ಮದುವೆ ಕೆಲ್ಸ ತುಂಬಾನೇ ಇದೆ. 2 ದಿನದಲ್ಲಿ ಬಂದ್ಬಿಡ್ತೀನಪ್ಪ. ಹಾಗೆ ಹೇಳಿ ವೆಣ್ಣಿಲ ಹೊರಟೋದ್ಲು. ಉದ್ದ ಕಾಲಿನ ಹಾಸಿನಿ ಅವಳು ಮದ್ವೆ ಮಾಡ್ಕೊಳ್ಳುವಂತ ಹುಡುಗನಾದ ಆದರ್ಶ್ ಜೊತೆ ಮಾತಾಡ್ತಿದ್ಲು. ನೀವು ಕೇಳಿದ ಹಣವನ್ನು ಕೊಡ್ತೀವಿ, ನನ್ನ ಚೆನ್ನಾಗಿ ನೋಡ್ಕೋಬೇಕು. ಖಂಡಿತ ಹಾಸಿನಿ, ನಾನು ತಗೊಳ್ಳುವಂತಹ ಹಣ ನನಗೋಸ್ಕರ ಅಲ್ಲ, ನಿನ್ನ ಹೆಸರಲ್ಲೇ ಒಂದು ಬಿಸ್ನೆಸ್ ಅನ್ನು ಮಾಡ್ತೀನಿ. ಅದು ಸಕ್ಸಸ್ ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ. ಅದಕ್ಕೇನೆ ನಾನು ಅಷ್ಟೊಂದು ಹಣವನ್ನು ಕೇಳಿದ್ದು. ನನ್ನ ಮಾತ್ರ ಹಣಕ್ಕೋಸ್ಕರ ಆಸೆ ಪಡುವವನು ಅಂತ ನೀನು ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಬೇಡ ಪ್ಲೀಸ್.
ಚೇಚೆ, ಇಲ್ಲ ರೀ, ಹಾಗೆಲ್ಲ ನಾನು ತಿಳ್ಕೊಳ್ಳೋದಿಲ್ಲ. ನಮಗೋಸ್ಕರ ಅಂತ ಹೇಳಿದ್ಮೇಲೆ ಹಾಗೆ ನಿಮ್ನ ತಿಳ್ಕೊತೀನಾ? ಹೀಗೆ ಸಾಧಾರಣವಾಗಿ ಮಾತಾಡ್ಕೊಂಡ್ರು. 2 ದಿನ ಕಳೆಯಿತು. ಬೆಣ್ಣಿಲ ಸಿಟಿಯಿಂದ ಮನೆಗೆ ಬಂದ್ಲು. ಉದ್ದ ಕಾಲಿನ ಅಕ್ಕನ ಮದುವೆಯನ್ನು ಚೆನ್ನಾಗಿ ಮಾಡ್ಬೇಕು ಅಂತ ಆ ಜವಾಬ್ದಾರಿಯನ್ನು ತೆಗೆದುಕೊಂಡು ಮಂಟಪಕ್ಕೆ ಹೋದ್ಲು. ಸ್ವಲ್ಪ ಹಣವನ್ನು ಮಂಟಪಕ್ಕೆ ಕಟ್ಟಿದ್ರು. ಅಕ್ಕ ಅಮ್ಮನನ್ನು ಕರೆದುಕೊಂಡು ಚಿನ್ನದ ಅಂಗಡಿಗೆ ಹೋಗಿ ಚಿನ್ನವನ್ನು ಕೂಡ ಖರೀದಿ ಮಾಡಿದ್ಲು. ಸಣ್ಣ ಮಗಳಾದ ವೆಣ್ಣಿಲನ ಸಹಾಯದಿಂದ ಅಂದುಕೊಂಡ ಹಾಗೆ ತನ್ನ ದೊಡ್ಡ ಮಗಳ ಮದುವೆಯನ್ನು ಮಾಡಿ ಆ ಹುಡುಗಿಯನ್ನು ಅವಳ ಅತ್ತೆ ಮನೆಗೆ ಕಳಿಸಿ ತಂದೆ ತಾಯಿ ಇಬ್ರು ಸಂತೋಷಪಟ್ರು. ಹಾಸಿನಿ ಕೂಡ ನಾಚಿಕೆಯಿಂದ ತನ್ನ ಗಂಡನ ಕೈಯನ್ನು ಹಿಡಿದುಕೊಂಡು ಅತ್ತೆ ಮನೆಗೆ ಕಾಲಿಟ್ಲು. ಹೀಗೆ ಸಂತೋಷದಿಂದ ಜೀವನವನ್ನು ಮಾಡಿದ್ಲು.